ಅಂದು ಸಂತೋಷ್ಗೆ ಬ್ರೇಕ್ ಕೊಟ್ಟಿದ್ದ ganapa,
ಈ ಜಗತ್ತಲ್ಲಿ ಹುಟ್ಟೋ ಪ್ರತಿಯೊಬ್ಬರಿಗೂ ತನ್ನ ಆರಂಭ ಹೇಗಾಯಿತು ಅಂತ ಗೊತ್ತಿರುತ್ತೆ, ಮುಕ್ತಾಯ ಮಾತ್ರ ಗೊತ್ತಾಗಲ್ಲ.
ಇಂದು ಗಣಪನ ಹಬ್ಬಕ್ಕೆ ಸಂತೋಷನೇ ಇಲ್ಲ.
ganapa ರಘುನ ಸಾಯಿಸ್ಬಿಟ್ಟ.
ಕೈ ಜಾರಿ ಹೋದಂತೆ ನನ್ನ ಪ್ರಾಣ.
ಹೌದು, sandalwood ನ ಭರವಸೆಯ ನಾಯಕರಾಗಿದ್ದ santhoshbalaraj ಈಗಾಗಲೇ ಎಲ್ಲರನ್ನಗಲಿ ಕಾಣದೂರಿಗೆ ಪ್ರಯಾಣಿಸಿದ್ದಾರೆ. ಮುದ್ದಾಗಿ ನೀನು ನನ್ನ ಕೂಗಿದೆ ಸಾಂಗ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಅದರೊಟ್ಟಿಗೆ ನಾವು ಕೂಡ ಹಾಗೆ ಗುನುಗುಣಿಸಿದ್ದೇವೆ. ಆದರೆ ಅದ್ಯಾವ ಕೂಗು ಕೇಳಿತೋ ಏನೋ, ಬಲು ಬೇಗನೆ ಹೊರಟೇ ಬಿಟ್ರು.
ಮುದ್ದಾಗಿ ನೀನು ನನ್ನ ಕೂಗಿದೆ.
ganapa ಸಿನಿಮಾ ನಟ ಸಂತೋಷ್ಗೆ ಬ್ರೇಕ್ ಕೊಟ್ಟಿದ್ದ ಚಿತ್ರ. ಇದಕ್ಕೂ ಮುಂಚೆ ಕೆಂಪ ಜನ್ಮದಲ್ಲಿ ನಾಯಕರಾಗಿ ಅಭಿನಯಿಸಿದ್ರು. ಕೇವಲ ಹದಿನೈದನೇ ವಯಸ್ಸಿಗೆ ಮೊದಲ ಸಿನಿಮಾದಲ್ಲಿ ಹೀರೋ ಆಗಿದ್ರು. ಇಂದಿನ ಸಿನಿಮಾಗಳು ಅಷ್ಟೇನು ಯಶಸ್ಸು ಕಂಡಿರಲಿಲ್ಲ. ಕೆಲವು ವರ್ಷಗಳು ಸುದೀರ್ಘ ಸಮಯದ ನಂತರ ಅಭಿನಯಕ್ಕಾಗಿ ಚೆನ್ನೈಗೆ ಹೋಗಿ ತರಬೇತಿ ಪಡೆದು ganapa ಸಿನಿಮಾದಲ್ಲಿ ನಟಿಸಿದ್ರು. ಚಿತ್ರ ಅಂದು ಬಾಹುಬಲಿ ಹಾಗೂ ರಂಗಿತರಂಗ ಸಿನಿಮಾಗಳ ನಡುವೆ ಯಶಸ್ವಿ ಐವತ್ತು ದಿನಗಳನ್ನ ಸರಾಗವಾಗಿ ದಾಟಿತ್ತು. ಚಿತ್ರದಲ್ಲಿ ಒಂದು ಡೈಲಾಗ್ ಇದೆ, ನಲ್ವತ್ತು ವರ್ಷದ ಮೇಲೆ ಬದುಕಿದ್ರೆ ಅವ್ನು ರೌಡಿನೇ ಅಲ್ಲ ಅಂತ. ಅದರಂತೆಯೇ ನಾಯಕನಾಗಿಯೂ ನಲವತ್ತು ನೋಡುವುದಕ್ಕಿಂತ ಮುಂಚೆಯೇ ವಿಧಿ ಆಟವಾಡಿಬಿಡ್ತು.
ನಲ್ವತ್ತು ವರ್ಷದ ಮೇಲೆ ಬದುಕಿದ್ರೆ ಅವ್ನ್ ರೌಡಿನೇ ಅಲ್ಲ ಅಣ್ಣ.
ಓ ಬ್ರಹ್ಮ, ಈ ಸೃಷ್ಟಿ ನಿನ್ನದೇನಾ?
ಇನ್ನು ganapa ಸಕ್ಸಸ್ ನಂತರ ಸಂತೋಷ್ ತಮ್ಮ ತಂದೆಯ ನಿರ್ಮಾಣದಲ್ಲೇ kariya two ಸಿನಿಮಾ ಮಾಡಿದ್ರು. ಅದರಲ್ಲೂ ಕೂಡ ಹಿಟ್ ಹಾಡುಗಳನ್ನ ನೀಡಿದ್ರು. ಸಿನಿಮಾ ಕೂಡ ಪ್ರಶಂಸೆ ಗಳಿಸಿತ್ತು. sandalwood ನಲ್ಲಿ ಗಟ್ಟಿಯಾಗಿ ನಿಲ್ಲುವ ಎಲ್ಲ ಲಕ್ಷಣಗಳು ಇದ್ದವು.
ಕಾಲ್ ಟಚ್ ಆಗ್ತಾ ಇದೆ.
ಗೊತ್ತು ತಾನೆ, ಹೋಗ್ ಸೈಡ್ ಕೂತ್ಕೋ.
kariya two ಚಿತ್ರದ ನಂತರ ಬರ್ಕ್ಲಿ, ಸತ್ಯಂ, ಕಾಜಲ್ ಹೀಗೆ ಸಿನಿಮಾಗಳ ಪೋಸ್ಟರ್ ಬಿಟ್ಟು ಸಿನಿ ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸಿದ್ರು. ಅಷ್ಟರಲ್ಲಾಗಲೇ ತಂದೆ ಹಾಗೂ ಹಿರಿಯ ನಿರ್ಮಾಪಕರಾಗಿದ್ದ ಆನೇಕಲ್ ಬಾಲರಾಜ್ ಹಠಾತ್ ಸಾವು ಸಂತೋಷ್ಗೆ ದಿಗ್ಭ್ರಮೆ ಮೂಡಿಸಿತ್ತು. ಆ ಘಟನೆಯಿಂದಾಗಿ ತೀವ್ರವಾಗಿ ಕುಂದಿದ್ದ ಸಂತೋಷ್ ಇತ್ತೀಚೆಗಷ್ಟೇ ಪುನಃ ಕಮ್ಬ್ಯಾಕ್ ಮಾಡಲು ತಯಾರಿ ನಡೆಸುತ್ತಿದ್ರು. ಅಷ್ಟರಲ್ಲಾಗಲೇ ಜಾಂಡೀಸ್ಗೆ ತುತ್ತಾಗಿ ಬಾರದ ಲೋಕಕ್ಕೆ ತೆರಳಿದ್ದಾರೆ. ganapa ಎಂಬ ಟೈಟಲ್ನ ಸಿನಿಮಾದಿಂದ ಭರವಸೆ ಮೂಡಿಸಿದ್ದ ನಟ ಇಂದು ಗಣಪತಿ ಹಬ್ಬದ ತಿಂಗಳಲ್ಲೇ ನಿಧನರಾಗಿದ್ದು ನಿಜಕ್ಕೂ ದುರಂತ ಕತೆ.